Nelamangala ತಾಲೂಕಿನ ಪ್ರತಿಷ್ಠಿತ ಶಾಲೆಗಳಲ್ಲಿ ಒಂದಾದ MES ಪಬ್ಲಿಕ್ ಶಾಲೆಯಲ್ಲಿ ವಿಶ್ವ ಪರಿಸರ ದಿನಾಚರಣೆಯನ್ನ ವಿಭಿನ್ನವಾಗಿ ಹಮ್ಮಿಕೊಳ್ಳಲಾಯಿತು.
ಎಲ್ಲರೂ ಹಾಕಿ.
ನೀರು ಮಣ್ಣು ಹಾಕ್ಬಿಡ್ಲಿ ಎಲ್ಲ.
ಹಾಕೋಣ, ಹಾಕೋಣ, ಇಲ್ಲಿ ಮಣ್ಣು ಹಾಕೋಣ. ಮಣ್ಣು ಇನ್ನೊಂದು ಸ್ವಲ್ಪ ಎಳೆದು.
ಹ್ಞೂ, ಎಳ್ಬಿಡಿ ಎಲ್ಲ. ಬನ್ನಿ ಎಲ್ಲರೂ.
ಹಾಕಿ ಹಾಕಿ, ಬನ್ನಿ ಬನ್ನಿ ಬನ್ನಿ.
ಬನ್ನಿ ಬನ್ನಿ. PG sir, Pavan sir ಎಲ್ಲ ಎಲ್ಲೋದ್ರು?
ಒಂದು ಸೆಕೆಂಡ್, ಹಾಗೆ ಈ ಕಡೆ ನೋಡಿ. ಫೋಟೋಗೆ.
ಆಯ್ತಾ?
ಬನ್ನಿ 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 ಜೈ.
ಮಕ್ಕಳು ಬರ್ರಿ.
ಬನ್ನಿ ಬನ್ರಿ. ಎಲ್ಲಿ ಓಡೋದ್ರು ನೀವು? ಆ ಕಡೆ ಈ ಕಡೆ ಕಮ್ಮಿ ಸರ್, ಕ್ಯೂ ಕ್ಯೂ. ಇಲ್ಲ, ಅಲ್ಲಿ ನಿಂತ್ಕೊಪ್ಪ ಯಶವಂತ್. ಆಯ್ತಾ?
ಹಾಂ, ಆಯ್ತು.
ಈ ಸಂದರ್ಭದಲ್ಲಿ ನಗರಸಭಾಧ್ಯಕ್ಷ ಗಣೇಶ್ ಮಾತನಾಡಿ, ಹವಾಮಾನ ಬದಲಾವಣೆಯು ಜನರ ಜೀವನ ಮತ್ತು ಆರೋಗ್ಯದ ಮೇಲೆ ವಿವಿಧ ರೀತಿಯಲ್ಲಿ ಪರಿಣಾಮ ಬೀರುತ್ತದೆ. ಸುರಕ್ಷಿತ ಕುಡಿಯುವ ನೀರು, ಶುದ್ಧ ಗಾಳಿ, ಪೌಷ್ಟಿಕ ಸಮೃದ್ಧ ಆಹಾರದ ಪೂರೈಕೆ ಮತ್ತು ವಾಸಿಸಲು ಸುರಕ್ಷಿತ ಸ್ಥಳ ಎಲ್ಲವೂ ಅಪಾಯದಲ್ಲಿದೆ ಮತ್ತು ಇದು ಜಾಗತಿಕ ಆರೋಗ್ಯದಲ್ಲಿ ದಶಕಗಳ ಪ್ರಗತಿಯನ್ನ ದುರ್ಬಲಗೊಳಿಸಬಹುದು. ಪರಿಸರ ದಿನವು ಪ್ರತಿ ವರ್ಷ ಜೂನ್ 5ರಂದು ಪರಿಸರ ಸಂರಕ್ಷಣೆಯ ಬಗ್ಗೆ ಜಾಗೃತಿ ಮೂಡಿಸಲು ಆಚರಿಸಲಾಗುವ ಒಂದು ಜಾಗತಿಕ ಕಾರ್ಯಕ್ರಮವಾಗಿದೆ. ಈ ದಿನದಂದು ಜಾಗತಿಕ ಪರಿಸರಕ್ಕೆ ಪ್ರಕೃತಿಯೊಂದಿಗೆ ದೀರ್ಘಕಾಲೀನ ಸುಸ್ಥಿರ ಸಾಮರಸ್ಯವನ್ನ ಖಚಿತಪಡಿಸಿಕೊಳ್ಳಲು ವಾಯು ಮಾಲಿನ್ಯ, ತ್ಯಾಜ್ಯ ನಿರ್ವಹಣೆ, ಪ್ಲಾಸ್ಟಿಕ್ ತ್ಯಾಜ್ಯ ಮತ್ತು ಮುಟ್ಟಿನ ನೈರ್ಮಲ್ಯಕ್ಕೆ ಸೀಮಿತವಾಗಿರದೆ ವಿವಿಧ ವಲಯಗಳಲ್ಲಿ ಜಾಗೃತಿ ಮೂಡಿಸಲು ವಿಶ್ವ ಪರಿಸರ ದಿನವು ಒಂದು ವೇದಿಕೆಯನ್ನ ಸೃಷ್ಟಿಸುವ ಅವಕಾಶವನ್ನ ಹೊಂದಿದೆ ಎಂದರು.
ಸರ್, ಇವತ್ತಿನ ಕಾರ್ಯಕ್ರಮದ ಬಗ್ಗೆ.
ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು. ಇವತ್ತು MES ಶಾಲೆ ವತಿಯಿಂದ ನೆಲಮಂಗಲ ಪ್ರವಾಸಿ ಮಂದಿರದಲ್ಲಿ ಗಿಡ ನೆಡುವ ಕಾರ್ಯಕ್ರಮ ಹಾಗೂ ಪರಿಸರದ ಬಗ್ಗೆ ಜಾಗೃತಿ. ಪ್ರತಿ ವರ್ಷವೂ ಕೂಡ MES ಶಾಲೆಯಿಂದ ಇಂಥದ್ದೊಂದು ಅದ್ಭುತವಾದ ಕಾರ್ಯಕ್ರಮ ಆಯೋಜಿಸ್ಕೊಂಡು ಬರ್ತಾ ಇದ್ದಾರೆ. ಅವ್ರಿಗೆ, ಅವ್ರ ಶಾಲೆಯ ಎಲ್ಲ ಮುಖ್ಯಸ್ಥರಿಗೆ ಮತ್ತು ಶಾಲೆಯ ಸೆಕ್ರೆಟ್ರಿ ಆದಂಥ ಕಾಂತಣ್ಣನವರು, ಹಾಗೆ ಪ್ರಿನ್ಸಿಪಾಲ್ ಮೇಡಮ್ ಅವರು, ಪವನ್ ಅವರು, ಎಲ್ಲ ಶಾಲೆಯ ಸಿಬ್ಬಂದಿಗೂ ಈ ಒಂದು ಕಾರ್ಯಕ್ರಮ ಅವೇರ್ನೆಸ್ಸು ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಹೀಗೆ ಪ್ರತಿ ವರ್ಷವೂ ಕೂಡ ಮೂಡಿ ಬರಲಿ ಅಂತ ನಾನಾದರೂ ಆಶಿಸಿ, ಈ ಒಂದು ಪರಿಸರ ದಿನಾಚರಣೆ ಮಕ್ಕಳುಗಳು, ಮೇಜರಾಗಿ ಮಕ್ಕಳುಗಳಿಗೆ ಇದು ಅರಿವಾಗಬೇಕು. ಯಾಕೆಂದರೆ ಇವತ್ತಿನ ಮಕ್ಕಳು ನಾಳಿನ ಪ್ರಜೆಗಳು. ಇವತ್ತು ಮರ, ಮನೆಗೊಂದು ಮರ, ಊರಿಗೊಂದು ವನ, ಏನು ಈ ಸರ್ಕಾರದ ಈ ಘೋಷವಾಕ್ಯಗಳನ್ನ ಮಕ್ಳಿಗೆ ತಿಳಿ ಹೇಳಿ ದಿನ ಒಬ್ಬೊಬ್ಬ ಮಗು ಒಂದು ಮರ ಬೆಳೆಸಬೇಕು ಅನ್ನೋ ಅವೇರ್ನೆಸ್ ಬಂದರೆ ಈ ದೇಶ ಪರಿಸರ ಮುಕ್ತ ಆಗ್ತದೆ. ಪರಿಸರ ಎಲ್ಲ ಚೆನ್ನಾಗಿದ್ದು ಆರೋಗ್ಯ, ಐಶ್ವರ್ಯ ಎಲ್ಲನೂ ಸಿಗ್ತದೆ ಪರಿಸರದಿಂದ ಅಂತ ನಾನಾದರೂ ಭಾವಿಸಿ ಇಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಕರೆದು ಒಂದು ಗಿಡ ನೆಡೆಸಿ ನಮ್ಮ ಕೈಲಿ ಒಂದು ಈ ಒಂದು ಒಳ್ಳೆಯ ಸೇವೆಗೆ ನಾವು ಚಿರಋಣಿಯಾಗಿರ್ತೀವಿ ಅಂತ ನಾನಾದರೂ ಭಾವಿಸಿ ಒಂದೆರಡು ಮಾತು ಆಡೋಕ್ಕೆ ಅವಕಾಶ ಮಾಡಿಕೊಟ್ಟು ಎಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ.
ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಕಾಂತರಾಜು ಮಾತನಾಡಿ, ಪ್ರಕೃತಿಯೊಂದಿಗೆ ಹಾನಿ ಉಂಟು ಮಾಡುವ ಚಟುವಟಿಕೆಗಳ ವಿರುದ್ಧ ಧ್ವನಿ ಎತ್ತಲು ಸ್ಥಳೀಯ ಮತ್ತು ಅಂತಾರಾಷ್ಟ್ರೀಯ ಸಂಸ್ಥೆಗಳ ಅನೇಕ ಜನರು ಒಗ್ಗೂಡಿಸುವ ಒಂದು ವೇದಿಕೆಯಾಗಲಿ ಎಂದರು.
ಬರ್ರಿ.
ಬನ್ನಿ.
ನಾಡಿನ ಜನತೆಗೆ ಇವತ್ತಿನ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು. ಎಲ್ಲರೂ ಕೂಡ, ಪ್ರತಿಯೊಬ್ಬರೂ ಕೂಡ ಈ ರಾಜ್ಯದಲ್ಲಿ, ದೇಶದಲ್ಲಿ ಪ್ರತಿಯೊಬ್ಬರು ಪ್ರತಿಯೊಂದು ದಿವಸದೂ ಕೂಡ ಪರಿಸರವನ್ನು ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಹಾಗೆ ಪ್ರತಿ ಮನೆ ಮುಂದೆ ಒಂದೊಂದು ಗಿಡವನ್ನು ನೆಡೋದ್ರ ಮೂಲಕ ನಮ್ಮ ವಾಯುಮಾಲಿನ್ಯವನ್ನು ತಡೆಗಟ್ಬೋದು. ತಡೆಗಟ್ಟೋದ್ರ ಮೂಲಕ ಮತ್ತು ಒಳ್ಳೆ ಇದು ಆರೋಗ್ಯವನ್ನು ಪಡೆಯಬಹುದು. ಹಾಗೆ ಮರಗಳನ್ನು ನೆಡೋದ್ರ ಮೂಲಕ ಸಸಿಗಳನ್ನ, ಮರಗಳನ್ನ ಕಾಪಾಡೋದ್ರ ಮೂಲಕ ಏನಾಗುತ್ತೆ, ಮಳೆ ಬೆಳೆ ಎಲ್ಲವೂ ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ. ಮತ್ತು ಪ್ರಾಣಿ ಪಕ್ಷಿಗಳಿಗೆ ತುಂಬ ಅನುಕೂಲ ಆಗುತ್ತೆ, ದನ ಕರುಗಳಿಗೆ ನೀರು ಸಿಗುತ್ತೆ. ಹಾಗಾಗಿ ಮರಗಳಿರೋದ್ರಿಂದ ಏನಾಗುತ್ತೆ, ಮೋಡ ಬಂದಂಥ ಮಳೆ ಕಾಲದಲ್ಲಿ ಮೋಡಗಳನ್ನು ತಡೆದು ಮಳೆಯನ್ನು ಸುರಿಸ್ತವೆ ಈ ಗಿಡಗಳು. ಹಾಗಾಗಿ ನಾವು ಪರಿಸರವನ್ನು ಚೆನ್ನಾಗಿ ಇಟ್ಕೊಳ್ಬೇಕು, ಗಿಡಗಳನ್ನ ನೆಟ್ಟು ನಾವು ಚೆನ್ನಾಗಿ ಕಾಪಾಡಬೇಕು. ಇದನ್ನು ಪ್ರತಿಯೊಂದು ಶಾಲೆಗಳು ಕೂಡ ಮಕ್ಕಳುಗಳಿಗೆ ಇದರ ಬಗ್ಗೆ ಅರಿವನ್ನು ಮೂಡಿಸ್ಬೇಕು. ಅರಿವನ್ನು ಮೂಡಿಸಿ ಅವರು ಕೂಡ ಹೆಚ್ಚು ಪರಿಸರದ ಬಗ್ಗೆ ಕಾಳಜಿಯನ್ನು ಹೊಂದುವಂಥ ಇದನ್ನು ಕೆಲಸವನ್ನು ಪ್ರತಿಯೊಂದು ಶಾಲೆ ಮತ್ತು ಸರ್ಕಾರ ಮತ್ತು ಸ್ಥಳೀಯ ಸಂಘ ಸಂಸ್ಥೆಗಳು ಕೂಡ ಮಾಡಬೇಕು ಅಂತ ಹೇಳಿ ನಾನು ಈ ಮೂಲಕ ಎಲ್ಲರನ್ನೂ ಕೇಳ್ಕೊಳ್ತೀನಿ.
ಸರ್.
ಇದನ್ನು ಪ್ರತಿ ವರ್ಷ ನಾವು ಮಾಡ್ಕೊಂಬರ್ತಿರ್ತಕ್ಕಂಥ ಉದ್ದೇಶ ಏನಪ್ಪ ಅಂತಂದರೆ, ಸಮಾಜಕ್ಕೆ ಗೊತ್ತಾಗಬೇಕು ಮತ್ತು ಮಕ್ಕಳುಗಳಿಗೆ ಇದ್ರ ಬಗ್ಗೆ ಗೊತ್ತಾಗಬೇಕು. ಮಕ್ಕಳುಗಳು ಕೂಡ ನಾಳೆ ಈ ಪರಿಸರವನ್ನು ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಯಾಕೆಂತಂದರೆ ಇಂದಿನ ಪ್ರಜೆಗಳೇ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಈ ರಾಜ್ಯವನ್ನು, ಈ ಸಮಾಜವನ್ನು ಮುನ್ನಡೆಸ್ತಕ್ಕಂಥ ಕಾರ್ಯಕ್ರಮದಲ್ಲಿ ಅವರು ಕೂಡ ಹೆಚ್ಚು ಹೆಚ್ಚು ಭಾಗ ಆಗಬೇಕು ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಬೆಟ್ಟ, ಕಾಡು, ಮರ ಎಲ್ಲವೂ ನೋಡೋಕೆ ಎಷ್ಟು ಸುಂದರವಾಗಿದೆ. ಎರಡು ಕಣ್ಣು ಸಾಲದು. ಅಯ್ಯೋ ತಾತ, ಮಳೆ ಬಂದ್ಬಿಡ್ತಪ್ಪ, ಮತ್ತೆ ಕೆಳಗಡೆ ಹೋಗೋಣ. ಅಯ್ಯೋ, ಮಳೆ ಬಂದ್ಬಿಡ್ತು, ಮರದ ಕೆಳಗಡೆ ಹೋಗೋಣ. ತಾತ, ಮಧ್ಯಾಹ್ನ ತಾನೇ ಬಿಸಿಲಿತ್ತು, ಇವಾಗ ನೋಡು ಹೆಂಗೆ ದಿಢೀರನೆ ಮಳೆ ಬಂದ್ಬಿಡ್ತು. ಮಳೆ ಅಂದ್ರೆ ಹಿಂಗಪ್ಪ, ಯಾವಾಗ ಬರುತ್ತೆ ಯಾವಾಗ ಹೋಗುತ್ತೆ ಹೇಳಕ್ಕಾಗಲ್ಲ. ಏನ್ರಿ ರಂಗಣ್ಣ, ಹೆಂಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ, ನೀ ಬಿಟ್ರೆ ನಾನ್ ಚೆನ್ನಾಗಿದ್ದೀನಿ, ನೀನ್ ಹೆಂಗಿದ್ಯಾ? ನಾನ್ ಚೆನ್ನಾಗಿದ್ದೀನಿ ಬಿಡು. ಏನ್ ಈ ಮಳೆಯಲ್ಲಿ ಮೊಮ್ಮಗನ್ ಬೇರೆ ಕರ್ಕೊಂಡ್ ಬಂದ್ಬಿಟ್ಟಿದ್ಯಾ? ಮಧ್ಯಾಹ್ನ ಬಿಸಿಲಿತ್ತು ಮತ್ತು ಜಮೀನ್ ತೋರ್ಸಕ್ಕಂತ ನಾನ್ ಕರ್ಕೊಂಡ್ ಬಂದಿದ್ದೆ. ನೋಡಿದ್ರೆ ಮಳೆನೇ ಬಂದ್ಬಿಡ್ತು. ಅದು ದಿಟಾನೇ ಬಿಡು. ಏನಪ್ಪ ನಿನ್ ಹೆಸರು, ಎಲ್ಲೋಗ್ತಿದ್ಯಾ? ನನ್ನ ಹೆಸರು ತಿಲಕ್ ಅಂತ. ಬೆಂಗಳೂರಲ್ಲಿ ಮೂರನೇ ಕ್ಲಾಸ್ ಓದ್ತಿದ್ದೀನಿ. ಬೆಂಗಳೂರಲ್ಲಿ MES ಸ್ಕೂಲಲ್ಲಿ ಮೂರನೇ ಕ್ಲಾಸ್. ಹೌದಾ, ಚೆನ್ನಾಗ್ ಓದು. ಹೆಂಗೋ ಈ ಸತಿ ಮಳೆ ಚೆನ್ನಾಗಾಯ್ತು, ಬೆಳೆ ಚೆನ್ನಾಗ್ ಬಂದ್ರೆ ಸಾಕು ರಂಗಣ್ಣ. ಊರಂಗನ ನೀನ್ ಹೇಳಿದ್ದು ದಿಟಾನೆ. ಈಗ ಎಲ್ಲ ಮಕ್ಳು ಮರಿಗಳೆಲ್ಲ ಹೋಗ್ಬಿಟ್ಟು ಪೇಟೆಗೆ ಸೇರ್ಕೊಂತವ್ರೆ. ಮತ್ತೆ ಹಳ್ಳಿ ನೋಡ್ಕೊಳೋರು ಯಾರು? ಈ ಮರ ಗಿಡ ಎಲ್ಲಾನು ನೋಡ್ಕೊಳೋದು ಯಾರು ರಂಗಣ್ಣ? ಯಾರು? ಮತ್ತೆ ವ್ಯವಸಾಯ ಮಾಡ್ದೆ. ನೀನ್ ಹೇಳಿದ್ದು ದಿಟಾನೆ ಬಿಡು, ಬಂದೇ ಬರ್ತಾನೆ. ಮಳೆ ನಿಲ್ತು ಮಗ.
ಅಣ್ಣ, ಒಂಚೂರು ಬೇಗ ತಗೊಳ್ಳಿ.
ಸಂಜೆ ಅಂದ್ರೆ ಇಷ್ಟ ಅಲ್ಲ ನಂಗೆ, ಪಟ್ನಾನೇ ಇಷ್ಟ. ಪೇಟೆ ಜೀವನನ ನೋಡಪ್ಪ ನೋಡು, ಅಲ್ಲಿ ಸರಿಯಾಗಿ ಉಸಿರಾಡಕ್ಕೆ ಗಾಳಿ ಇಲ್ಲ, ಸರಿಯಾಗಿ ಕುಡಿಯಕ್ಕೆ ಗಾಳಿ ಇಲ್ಲ. ನೋಡು, ಮಳೆ ಇದು ವಾತಾವರಣ ಬದಲಾಗ್ಬಿಟ್ಟಿದೆ. ಯಾವಾಗ ಅಂದ್ರೆ ಅವಾಗ ಮಳೆ, ಯಾವಾಗ ಅಂದ್ರೆ ಅವಾಗ ಬಿಸಿಲು, ಯಾವಾಗ ಅಂದ್ರೆ ಅವಾಗ ಚಳಿ ಆಗ್ತೈತೆ. ನೋಡು, ಮಳೆ ಬಂತು ಅಂದ್ರೆ ಮೋರೆಲ್ಲ ತುಂಬಿಟ್ಟು ಮನೆ ಮಾಡಿಕೆ ನುಗ್ಬಿಡ್ತೈತೆ ನೀರು. ಆಮೇಲೆ ರಸ್ತೆ ಎಲ್ಲ ನೀರಿಂದ ತುಂಬ್ಕೊಂಡ್ಬಿಡುತ್ತೆ. ನೋಡಪ್ಪ ನೋಡು, ಆ ಪೇಟೆ ಜೀವನ. ಆ ರಂಗಣ್ಣ, ಮಳೆ ನಿಲ್ತು, ಮನೆ ಹೋಗೋಣ. ಏನಪ್ಪ ನಮ್ ಜನರು ಸ್ವಾರ್ಥಿಗಳು. ಗಿಡ ಮರ ಎಲ್ಲ ಕಡ್ದು ಕಾಡನ್ನ ನಾಶ ಮಾಡಿ ಕಾಂಕ್ರೀಟ್ ಕಾಡನ್ನ ಬೆಳೆಸ್ತಾರಪ್ಪ. ಆದ್ರಿಂದ ಕಾಲ್ ಕಾಲ ಮಳೆ ಬರ್ದೆ ಭೂಮಿ ತಂಪಾಗದೆ ನಾನು ಒಣಗೋಗ್ತಾ ಇದೀನಿ. ನಮ್ ಜನರು ಹಂಗಲ್ಲಪ್ಪ, 106 ವರ್ಷದಿಂದ ಒಗ್ಗಟ್ಟ ಗಟ್ಟಿಗಿದೀವಿ. ನಮ್ ಜನರು ಮುಗ್ಧರು, ನಮ್ ಜನರು ಸ್ವಾರ್ಥಿಗಳು. 24 ಗಂಟೆ ಲ್ಯಾಪ್ಟಾಪ್ ನೋಡಿ ನೋಡಿ ನನ್ ಕಣ್ಣಂತೂ ಹಾಳಾಗೋಗೈತೆ. ಈ ಕಡೆ ಅಪ್ಪ ಅಮ್ಮನ್ ಮಾತಾಡ್ಸಕ್ ಆಗ್ತಿಲ್ಲ, ಈ ಕಡೆ ಫ್ರೆಂಡ್ ಜೊತೆ ಟೈಮ್ ಸ್ಪೆಂಡ್ ಮಾಡಕ್ ಆಗ್ತಿಲ್ಲ, ಈ ಕಡೆ ಎಲ್ಲೂ ಹೋಗಕ್ಕೂ ಆಗ್ತಿಲ್ಲ. ಇದು ಒಂದ್ ಜೀವನನಾ? ನಮ್ಮ ಹಳ್ಳಿಲಿ 50 ಎಕರೆ ಜಮೀನಿತ್ತು. ನಾನು ಅದನ್ನೆಲ್ಲ ಬಿಟ್ಬಿಟ್ಟು ನಗರಿ ಕೆಲ್ಸಕ್ ಬಂದೆ. ಹೌದಾ? ನಮ್ಮೂರಲ್ಲೂ ಒಂದ್ 5 ಎಕರೆ ಜಮೀನ್ ಐತೆ. ಯಾರ್ ಬೇಸಾಯ ಮಾಡ್ತಾರ ಅಂದ್ಬಿಟ್ಟು ಇಲ್ಲಿ ಬಂದ್ ಆರಾಮಾಗಿದ್ದೀನಪ್ಪ. ಈ ನಗರದಲ್ಲಾದ್ರೆ ಓಡಾಡ್ಬೇಕಂದ್ರೆ ನಮ್ಮ ಹಳ್ಳಿಲಿ ಹಂಗಲ್ಲ. ಮರ ಗಿಡಗಳ ಕೆಳಗೆ ಪ್ರಾಣಿ ಪಕ್ಷಿಗಳ ಇಂಪಾದ ಧ್ವನಿ ಕೇಳಿಸ್ಕೊಂಡು ಓಡಾಡ್ಬೋದು. ಹೌದಾ? ನಂಗೆ ಅವೆಲ್ಲ ಇಷ್ಟ ಇಲ್ಲಪ್ಪ. ಈ ನಗರ ಜಂಜಾಟು ಜೀವನನೋ ನನಗ್ ಸಾಕಾಗೋಗ್ಬಿಟ್ಟೈತೆ. ಬಾರೋ ಹಳ್ಳಿಗೆ ಹೋಗೋಣ, ಮರ ಗಿಡಗಳನ್ನ ಬೆಳೆಸೋಣ, ಬೇಸಾಯ ಮಾಡೋಣ, ಒಳ್ಳೆ ಗಾಳಿ ಸಿಗುತ್ತೆ, ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ಹೌದು, ನೀನ್ ಹೇಳೋದು ಸರಿನೇ. ಬಾ ಹೋಗೋಣ ಬಾ. ನೋಡಿದ್ದೀರಲ್ಲ ಇಂದಿನ ಹವಾಮಾನದ ಬದಲಾವಣೆ. ಸುಮಾರು ವರ್ಷಗಳ ಹಿಂದೆ ನಮ್ಮ ದೇಶದ ಪರಿಸ್ಥಿತಿ ಹೇಗಿತ್ತೆಂದರೆ ಹಳ್ಳಿಗಳಲ್ಲಿ ನೆಮ್ಮದಿಯಾದಂತ ಜೀವನ ಸಾಗಿಸುವಂತಿತ್ತು. ಸಮಯ ತಕ್ಕಂತೆ ಮಳೆ ಬಂದು ಬೆಳೆ ಬೆಳೆದು ಪ್ರಾಣಿ ಪಕ್ಷಿಗಳು ಎಲ್ಲ ಜನಸಮೃದ್ಧಿ ಜೀವನ ನಡೆಸುತ್ತಿದ್ದರು. ಕ್ರಮೇಣ ಮನುಷ್ಯ ವಿಜ್ಞಾನ ಮುಂದುವರಿದಂತೆ ತನ್ನ ಆಸೆಗಳು ಹೆಚ್ಚಾಗಿ ತನ್ನ ಸ್ವಾರ್ಥಕ್ಕೋಸ್ಕರ ಬೆಟ್ಟ ಗುಡ್ಡಗಳನ್ನು ಕಡಿದು ರಸ್ತೆಯನ್ನು ಮಾಡಿದ. ತನ್ನ ದುರಾಸೆಗಾಗಿ ನೆಲ ಅಗೆದು ಗಣಿಗಾರಿಕೆ ಮಾಡಿ ತನ್ನ ಅಂತ್ಯಕ್ಕೆ ನಾಂದಿ ಹಾಡಿದ. ಇದರ ಪ್ರತಿಫಲನೆ ಪ್ರಕೃತಿ ವಿಕೋಪ. ಇದರಿಂದ ಅಕಾಲಿಕ ಮಳೆಯಾಗಿ ಪ್ರವಾಹ ಆಗಿ ಜನರೆಲ್ಲ ಅತಂತ್ರವಾದ ಜೀವನ ನಡೆಸುತ್ತಿದ್ದಾರೆ. ಇದಕ್ಕೆಲ್ಲ ಕಾರಣ ಗಿಡ ಮರಗಳ ನಾಶ. ಈಗಲಾದರೂ ಮನುಷ್ಯ ಎಚ್ಚೆತ್ಕೊಂಡು ಗಿಡ ಮರಗಳನ್ನು ಬೆಳೆಸಿ ಕಾಡನ್ನು ನಾಶ ಮಾಡಿದ್ರೆ, ಹಸಿರು ವಾತಾವರಣವನ್ನು ನೀಡಿದ್ರೆ ಎಲ್ಲರೂ ನೆಮ್ಮದಿಯಾದಂಥ ಜೀವನ ನಡೆಸಬಹುದು.
ಕಾರ್ಯಕ್ರಮದ ಬಗ್ಗೆ.
ಎಲ್ಲರಿಗೂ ಈ ದಿನದ ವಿಶ್ವ ಪರಿಸರ ದಿನಾಚರಣೆಯ ಶುಭೋದಯಗಳು. ಈ ದಿನ ನಮ್ಮ ಶಾಲೆಯಲ್ಲಿ ಚಿಕ್ಕದಾಗಿ ಚೊಕ್ಕವಾಗಿ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಎಲ್ಲರಿಗೂ ಬೆಳಗಿನ ಹಾಗೂ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳನ್ನು ಬಯಸುತ್ತಾ,
ಇದು ನಾವು ಪ್ರತಿ ವರ್ಷವೂ ಆಚರಣೆ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಏನು ಅಂದರೆ, ನಮ್ಮ ಮಕ್ಕಳಲ್ಲಿ ಜಾಗೃತಿ ಮೂಡಿಸ್ಲಿಕ್ಕೋಸ್ಕರ.
ನಮ್ಮ ಸುತ್ತಮುತ್ತ ಇರುವ ಗಿಡ ಮರ ಕಲ್ಲು ಮಣ್ಣು ಬೆಟ್ಟ ಗುಡ್ಡ ನೀರು ಬೆಳಕು ಇನ್ನು ಮೊದಲಾದವುಗಳನ್ನ ಒಟ್ಟಾರೆ ನಾವು ಪರಿಸರ ಎಂದು ಕರಿತೇವೆ.
ಏನಂದರೆ, ಪರಿಸರ ಎಷ್ಟು ಮುಖ್ಯ, ಪರಿಸರದಿಂದ ಏನು ಹಾನಿ ಇರಲಿಲ್ಲ ಅಂದರೆ ಏನು ಹಾನಿ ಆಗುತ್ತೆ, ಪರಿಸರ ಇದ್ದರೆ ಏನು ಉಪಯೋಗ ಆಗುತ್ತೆ, ಒಂದು ಅವೇರ್ನೆಸ್ಸು ನಮ್ಮ ಮಕ್ಕಳಲ್ಲಿ ಕ್ರಿಯೇಟ್ ಆಗಲಿ ಅಂತ ನಾವೆಲ್ಲ ಟೀಚರ್ಸು ಒಂದು ಚಿಂತನೆ ಮಾಡಿ, ಆಲೋಚನೆ ಮಾಡಿ, ನಮ್ಮ ಕಾರ್ಯದರ್ಶಿಗಳ ಸಹಕಾರದಿಂದ ಎಲ್ಲರಿಂದ ನಾವು ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡು ಮಕ್ಕಳಿಗೆ ಪ್ರತಿಯೊಂದು ಹಂತದಲ್ಲೂ ಪ್ರೋತ್ಸಾಹ ಮಾಡಿ ನಾವು ಈ ಒಂದು ಕಾರ್ಯಕ್ರಮನ ಆಯೋಜಿಸ್ಕೊಂಡು ನಡ್ಸ್ಕೊಳ್ತಾ ಬರ್ತಾ ಇದ್ದೀವಿ.
ಇಂತಹ ಸುಂದರವಾದಂತಹ ಪರಿಸರವನ್ನ ಮಾನವ ಸೇರಿದಂತೆ ಹಲವಾರು ಜೀವ ಸಂಕುಲಗಳು ಅವಲಂಬಿಸಿವೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಮಾನವನು ಆಧುನಿಕ ಬದುಕಿನ ಮೋಹಕ್ಕೆ ಬಿದ್ದು ತನ್ನ ಅಭಿವೃದ್ಧಿಗಾಗಿ ತನಗೇ ಅರಿವಿಲ್ಲದಂತೆ ಪರಿಸರವನ್ನ ಹಾಳು ಮಾಡ್ತಾ ಇದ್ದಾನೆ.
ಇದು ನಾವು ಪ್ರತಿ ವರ್ಷವೂ ತುಂಬ ಚೆನ್ನಾಗಿ ಉತ್ತಮವಾಗಿ ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲ ನಮ್ಮ ಟೀಚರ್ಸ್ ಸಹಕಾರ ಇದೆ ಮತ್ತು ನಮ್ಮ ಕಾರ್ಯದರ್ಶಿಗಳ ಸಹಕಾರ ಇದೆ.
ಆದ್ದರಿಂದ ಪರಿಸರದ ಕಾಳಜಿಯ ಜೊತೆಗೆ ಪರಿಸರದ ಮಹತ್ವ ಹಾಗೂ ಪರಿಸರ ಮಾಲಿನ್ಯದ ಬಗ್ಗೆ ಜಾಗೃತಿಯನ್ನ ಮೂಡಿಸುವ ದೃಷ್ಟಿಯಿಂದ ಪ್ರತಿ ವರ್ಷವೂ ಸಹ ಜೂನ್ 5ರಂದು ವಿಶ್ವದಾದ್ಯಂತ ಸುಮಾರು 143 ದೇಶಗಳು ಪರಿಸರ ದಿನಾಚರಣೆಯನ್ನ ಆಚರಿಸುತ್ತಿವೆ.
ಎಲ್ಲ ಇರೋದ್ರಿಂದ ನಾವು ಚೆನ್ನಾಗಿ ನಡ್ಕೊಂಡಿದ್ದೀವಿ. ಇದು ಇವತ್ತೊಂದೇ ದಿವಸ ಅಲ್ಲ ಮಕ್ಳಿಗೆ ಬೇಕಾಗಿರೋದು, ಪ್ರತಿ ದಿವಸನೂ ಸಹ ವಿಶ್ವ ಪರಿಸರ ದಿನ ಆಗಬೇಕು. ಯಾಕಂದರೆ ಪ್ರತಿಯೊಂದು ಮನೆಯಲ್ಲೂ ಒಂದೊಂದು ಗಿಡನ ನೆಡ್ತಾ ಹೋದರೆ ಪರಿಸರ ತಾನಾಗಿಯೇ ವೃದ್ಧಿ ಆಗುತ್ತೆ, ಪರಿಸರ ಸೇವ್ ಆಗುತ್ತೆ. ಈಗ ಮಕ್ಕಳು ಹೇಳ್ತಾ ಇದ್ದಾರೇನು, ಸೇವ್ ಟ್ರೀಸ್ ಸೇವ್ ಅರ್ತ್ ಅಂತ.
ಹಾಗೆಯೇ ನಮ್ಮ ಶಾಲೆಯಲ್ಲಿಯೂ ಕೂಡ ಪರಿಸರ ಜಾಗೃತಿಯ ನಾಮಫಲಕಗಳನ್ನ ಹಿಡಿದು ವಿದ್ಯಾರ್ಥಿಗಳು ಘೋಷವಾಕ್ಯಗಳನ್ನ ಹೇಳುತ್ತಾ, ಬೀದಿ ನಾಟಕವನ್ನ ಹಾಡುತ್ತಾ ಹಾಗೂ ನೃತ್ಯ ಪ್ರದರ್ಶನವನ್ನ ಮಾಡುತ್ತಾ ಜನರಲ್ಲಿ ಜಾಗೃತಿ ಮೂಡಿಸುತ್ತಾ ಗಿಡ ನೆಡುವುದರ ಮೂಲಕ ಪರಿಸರ ದಿನಾಚರಣೆಯನ್ನ ಆಚರಿಸುತ್ತಿದ್ದೇವೆ.
ಅಂದರೆ ಈಗ ಒಂದು ಆಧುನೀಕರಣದ ಒಂದು ಉನ್ನತದಲ್ಲಿರುವಂಥ ಜನ ಏನು ಮಾಡ್ತಾ ಇದ್ದಾರೆ, ಗಿಡ ಮರಗಳನ್ನ ಕಡಿದು ತಮ್ಮ ಒಂದು ಅವಕಾಶಗಳನ್ನ ಅವಶ್ಯಕತೆಗಳನ್ನ ಈಡೇರಿಸ್ಕೊತಾ ಇರೋದ್ರಿಂದ ನಾವು ತುಂಬ ಸಮಸ್ಯೆಗಳನ್ನ ಫೇಸ್ ಮಾಡ್ತಾ ಇದ್ದೀವಿ. ಆ ಸಮಸ್ಯೆಗಳು ಫೇಸ್ ಮಾಡೋದು ಬೇಡ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಮಕ್ಕಳಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೋಸ್ಕರ ನಾವು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ನಿರ್ವಹಿಸಿದ್ದೀವಿ.
ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಶಾಲೆಯ ಕಾರ್ಯದರ್ಶಿಗಳಾದಂತಹ ಕಾಂತರಾಜ ಸರ್ ಅವರು ಭಾಗಿಯಾಗಿದ್ದಾರೆ.
ಇಷ್ಟು ಒಂದು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ
ಅವ್ರಿಗೂ ಸಹ ಈ ಒಂದು
ನಿಮ್ಮ ಹೆಸರು?
ಧನ್ಯವಾದ.
ಕಾರ್ಯಕ್ರಮದ ಪರವಾಗಿ ನಾವು ಸ್ವಾಗತವನ್ನ ಬಯಸ್ತೇವೆ.
ನಿಮ್ಮ ಹೆಸರು? ತಮ್ಮ.
ನನ್ನ ಹೆಸರು ಜಯಂತಿ, ಈ ಶಾಲೆಯ ಮುಖ್ಯ ಶಿಕ್ಷಕಿ.
ಹಾಗೆ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯ.